ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 42ನೇ ಶ್ಲೋಕ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಇಲ್ಲಿ ಭಕ್ತಿಪ್ರಿಯ, ಆ ದೇವಿಯ ಭಕ್ತಿಪ್ರಿಯೆ. ಭಕ್ತಿಯಲ್ಲಿ ಎರಡು ವಿಧ, ವಿವಿಧ ಭಕ್ತಿ ಉಂಟು. ಮುಖ್ಯವಾಗಿ ಮುಖ್ಯ ಭಕ್ತಿ ಮತ್ತು ಗೌಣ ಭಕ್ತಿ. ಯಾವ ಬಗೆಯ ಸ್ವಾರ್ಥವೂ ಮೋಹವೂ ಇಲ್ಲದೆ ನಿಷ್ಕಾಮವಾಗಿ ದೇವರನ್ನು ಆರಾಧಿಸುವುದು ಮುಖ್ಯ ಭಕ್ತಿ. ಕುಚೇಲ, ಪ್ರಹ್ಲಾದ, ಸನಕ, ಸನಂದರು ಮೊದಲಾದವರಷ್ಟು ಮಂದಿ ಸಹ ಮಹಾಭಕ್ತರಿದ್ದಾರೆ. ಈ ಪರಂಪರೆ ಮುಂದುವರಿಯುತ್ತಲೇ ಇರುತ್ತದೆ. ಶ್ರೀರಾಮಕೃಷ್ಣ ಪರಮಹಂಸರು ಮುಖ್ಯ ಭಕ್ತಿ ಪಂಥದಲ್ಲಿ ಬರ್ತಾರೆ. ಗೌಣ ಭಕ್ತಿಯಲ್ಲಿ ಕೋರಿಕೆ ಉಂಟು, ಆಶಯ ಉಂಟು. ಆದರೆ ಆ ಕೋರಿಕೆ ತೀರಾ ಸ್ವಾರ್ಥಪೂರಿತವಾಗಿ ಅಧೋಗತಿಗೆ ತರುವಂತಹದಾಗಿದೆ. ತಾವು ಜಗನ್ಮಾತೆಯಿಂದ ಅನುಗ್ರಹವನ್ನು ಹೊಂದಿ ಬೇರೆಯವರಿಗೆ ಅದನ್ನು ಹಂಚಬೇಕೆನ್ನುವ ಅಪೇಕ್ಷೆ ಇದ್ದಾಗ ಅದು ಸ್ವಾರ್ಥವಾಗುವುದಿಲ್ಲ, ಆಗ ಅದು ಪರಾರ್ಥವಾಗುತ್ತದೆ. ಒಂದೇ ಸಮನಾಗಿ ಅದು ಅದನ್ನು ಕೊಡು ಇದನ್ನು ಕೊಡು ಎಂದು ದೇವಿಯನ್ನು ಬೆಚ್ಚಿ ಬೀಳಿಸುವಂತೆ ಪೀಡಿಸುವ ಭಕ್ತಿಯಾದಾಗ ಮಾತ್ರ ಆ ತಾಯಿ ಆದಷ್ಟು ದೂರ ಸರಿದು ಹೋಗ್ತಾಳೆ. ತನಗೆ ಪ್ರಾಪ್ತಿಯಾದಷ್ಟರಲ್ಲಿ ತೃಪ್ತಿ ಹೊಂದಿ ನಿಸ್ವಾರ್ಥತೆಯಿಂದ ನಿನಗೆ ಶರಣು ಎಂದು ನಂಬಿ ಆರಾಧಿಸುವ ಭಕ್ತರನ್ನು ಮಹಾಪ್ರೀತಿಯಿಂದ ತನ್ನ ಹತ್ತಿರಕ್ಕೆ ಕರ್ಕೊಳ್ತಾಳೆ. ಹಾಗೆ ಎಲ್ಲ ಕಡೆಯೂ ರಕ್ಷಣೆಯನ್ನು ಮಾಡ್ತಾಳೆ. ಭಕ್ತಿವಶ್ಯಳು ಆ ತಾಯಿ. ಶರಣಾಗತಿಯಾಗುವ ಭಕ್ತಿ, ನಿಸ್ವಾರ್ಥತೆಯಿಂದ ಕೂಡಿದ ಭಕ್ತಿ, ನಿರಹಂಕಾರದಿಂದ ಕೂಡಿದ ಭಕ್ತಿ, ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ, ಇದೆಲ್ಲವೂ ಅಲ್ಲಿಗೆ ಅವರು ಕರೆಯದೆಯೇ ವಶಳಾಗಿ ಬಿಡ್ತಾಳೆ ಆ ಜಗನ್ಮಾತೆ. ಅವರ ಕಷ್ಟಗಳೆಲ್ಲವನ್ನೂ ನೀಗಿಸುತ್ತಾಳೆ. ಆ ಜಗಜ್ಜನನಿಯ ಭಕ್ತಿಗಮ್ಯ ಭಕ್ತಿ ಪರಾಕಾಷ್ಠೆಗೆ ಆ ತಾಯಿಯ ಸಾಕ್ಷಾತ್ಕಾರವೇ ನಿದರ್ಶನ. ಭಕ್ತರು ದೀನರಾಗಿ ಕರೆದಾಗ ಆ ತಾಯಿ ತನ್ನ ಶಕ್ತಿಯನ್ನು ಯಾರಲ್ಲಿ ಹೇಗೆ ತುಂಬಿ ಪ್ರವೇಶ ಮಾಡುತ್ತಾಳೋ ಅವರು ಬಂದು ಈ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಹೋಗಿರುತ್ತಾರೆ. ಇದನ್ನು ದೈವಂ ಮಾನುಷ ರೂಪೇಣ ಅಂತ ಸಹ ಕರೀತಾರೆ. ದೇವಿ ಭಕ್ತರಿಗೆಲ್ಲರಿಗೂ ಇಂತಹ ಅನುಭವಗಳನ್ನು, ಅನುಭೂತಿಯನ್ನು ಸಹ ಉಂಟು ಮಾಡ್ತಾಳೆ.
ಎಷ್ಟೋ ಕಡೆ ತಾನು ಪ್ರತ್ಯಕ್ಷಳಾಗದೇ ಇದ್ದರೂ ಸಹ ಎಲ್ಲಿ ಯಾವಾಗ ಯಾರ ಮೂಲಕನಾದರೂ ಯಾವ ಸಮಯದಲ್ಲಾದರೂ ಆ ತಾಯಿ ನಮ್ಮ ಕಷ್ಟಗಳನ್ನು ಸಮಸ್ಯೆಗಳನ್ನು ಪರಿಹರಿಸ್ತಾಳೆ. ಇದಕ್ಕೆ ಭಕ್ತರ ಜೀವನಗಳಲ್ಲಿ ಎಷ್ಟೋ ಸಂಘಟನೆಗಳು ಉದಾಹರಣೆಯಾಗಿಯೇ ಇರ್ತವೆ. ನಾವು ಅದನ್ನು ಅರಿಯಬೇಕು ಅಷ್ಟೇ. ಭಯಾಪಹ, ಆ ದೇವಿಯನ್ನು ನಿರಂತರವಾಗಿ ಸ್ಮರಿಸಿಕೊಳ್ಳುವವರಿಗೆ ಯಾವ ಆಪತ್ತು ಬಂದರೂ ಅದೆಲ್ಲ ತಾತ್ಕಾಲಿಕವಾದುದು. ನಮ್ಮ ಕರ್ಮಗಳಿಂದ ಅಥವಾ ಕೂಡಿರುವ ಈ ದೇಹದಲ್ಲಿ ಘಾಸಿಯಿಂದ ಮಾಡುವಂತಹ ಗಾಯಗಳು ಆ ದೇವಿಯ ಅನುಗ್ರಹದಿಂದ ಅದು ಚಿಕ್ಕ ಸೂಜಿ ಚುಚ್ಚಿಕೊಂಡರಂತೆ ಸ್ವಲ್ಪದರಲ್ಲೇ ಪರಿಹಾರವಾಗುತ್ತದೆ. ನಮ್ಮ ಆಧುನಿಕ ಜೀವನ ವಿಧಾನಗಳಿಂದ ಕೂಡಿದ ಸೌಕರ್ಯಗಳು, ಕಾರು, ಬಸ್ಸು, ವಿಮಾನ ಇವೆಲ್ಲ ಏನಂದರೆ ಇವೆಲ್ಲದರಿಂದ ಸಹ ನಾವು ಪಾರಾಗಿ ನಾವಿನ್ನೂ ಜೀವಿಸುತ್ತಿದ್ದೇವೆಂದರೆ ಅದು ಆ ದೇವಿಯ ಅನುಗ್ರಹವಲ್ಲವೇ? ಮತ್ತೇನು, ಪ್ರತಿ ಗೃಹದಲ್ಲಿಯೂ ಯಾವುದೋ ಒಂದು ರೂಪದಲ್ಲಿ ದೇವಿಯ ಆರಾಧನೆಯನ್ನು ಪೂರ್ಣ ನಂಬಿಕೆಯಿಂದ ಮಾಡುತ್ತಾರಲ್ಲವೇ? ಸರ್ವ ಭಯಗಳಿಂದ ಸಮಸ್ಯೆಗಳಿಂದ ಹೊರಬರಲು ಬೇಕಾಗುವ ಧೈರ್ಯ, ಆತ್ಮವಿಶ್ವಾಸವನ್ನು ಪ್ರಸಾದಿಸುವ ಆ ದೇವಿ ಭಯಾಪಹ. ನಾವು ಅಧೈರ್ಯಪಟ್ಟಾಗ ಯಾರೂ ಜೊತೆಯಲ್ಲಿ ಇಲ್ಲವೆನ್ನುವುದು, ಯಾರೂ ಸಹಾಯ ಮಾಡಲು ಮುಂದೆ ಬರದಿದ್ದಾಗ ದೀನರಾಗಿ ಆ ತಾಯಿಯನ್ನು ಮನಸಾರೆ ಪ್ರಾರ್ಥಿಸಿದಾಗ ನಮ್ಮ ಭಯವನ್ನು ಒಂದೇ ಕ್ಷಣದಲ್ಲಿ ಮಾಯ ಮಾಡಿಸುತ್ತಾಳೆ. ಆ ಕರುಣಾರಸ ಸಿಂಧು ಆದ ಜಗನ್ಮಾತೆ. ಇದಿಷ್ಟು 42ನೇ ಶ್ಲೋಕದ ವಿವರಣೆ ವೀಕ್ಷಕರೇ. ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.